ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಕೂಡ Amrit Sheep And Goat Farmನ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ನೋಡಿ ಸ್ನೇಹಿತರೆ, ಇವತ್ತು ಜೂನ್ 10, ಸೊ ಮಂಗಳವಾರ, ಕೇರೂರು ಮಾರ್ಕೆಟ್. ಸೊ ನಾನು ಕೂಡ ಇವತ್ತು ಕೇರೂರು ಮಾರ್ಕೆಟಿಂದ ಕೆಲವೊಂದು ಮೇಕೆ ಮರಿ ಮತ್ತು ಕೆಲವೊಂದು ಅಮೀನ್ಗಢ ಎಳಗ ಮರಿಗಳನ್ನ ಸಪ್ಲೈ ಮಾಡಬೇಕಿತ್ತು, ಸೊ ಲೋಡ್ ಮಾಡಬೇಕಿತ್ತು. ಹಾಗಂತ ನಾನು ಕೂಡ ಬೆಳ್ಳಂ ಬೆಳಗ್ಗೆ ಸೊ ಹೊರಟಿದ್ದೇನೆ. ಸೊ ತುಂಬ ಚೆನ್ನಾಗಿರೋ ಮರಿಗಳನ್ನ ಲೋಡ್ ಮಾಡಿ ಅಂತ ನನಗೆ ಸುಮಾರು ಆರ್ಡರ್ಗಳು ಬಂದಿದೆ. ಹಾಗಾಗಿ ಇವತ್ತು ಕೇರೂರು ಸಂತೆಯಿಂದ ಕೆಲವೊಂದಿಷ್ಟು ಮರಿಗಳನ್ನ ನಾನು ಲೋಡ್ ಮಾಡೋದಕ್ಕೆ ಹೋಗ್ತಾ ಇದ್ದೀನಿ. ಜೊತೆಗೆ ಕೆಲವೊಂದು ತೆನೆ ಮೇಕೆಗಳು, ತೆನೆ ಆಗಿರುವಂಥ ಕುರಿಗಳನ್ನು ಕೂಡ ಸೊ ಕೊಡೋದು ನಾನು ಬಾಕಿ ಉಳ್ಕೊಂಡಿದ್ದೆ. ಹಾಗಾಗಿ ನಾನು ಇವತ್ತು ಕಳಿಸ್ಕೊಡ್ತಾ ಇದ್ದೇನೆ. ಸೊ ನೋಡಿ, ಕೇರೂರು ಮಾರ್ಕೆಟಿಗೆ ನಾನು ಹತ್ತತ್ರ ಬಂದಿದ್ದೇನೆ. ಸೊ ನೀವೇನಾದರೂ ಇನ್ನೂ ತನಕ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋಗಳನ್ನ ನೋಡ್ತಾ ಇದ್ದರೆ ದಯವಿಟ್ಟು ಅಂಥವರೆಲ್ಲರೂ ಕೂಡ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಜೊತೆಗೆ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ವಿಡಿಯೋನ ಶೇರ್ ಮಾಡ್ತೀರಾ ಅಂದ್ಕೊಂಡು ನನ್ನ ವಿಡಿಯೋನ ನಾನು ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಸ್ನೇಹಿತರೆ, ನೋಡ್ಬೋದು ಇಲ್ಲಿ 31 ಅಮೀನ್ಗಢ ಎಳಗ ಕುರಿಗಳಿದೆ. ಸೊ 31 ಅಮೀನ್ಗಢ ಎಳಗ ಕುರಿಗಳ ಜೊತೆಗೆ 31 ಮರಿಗಳಿದೆ. ಜೊತೆಗೆ ಇಲ್ಲಿರುವಂಥ ಮರಿಗಳು ಈಗಾಗಲೇ ತಾಯಿಯ ಸರಿಸಮಾನ ಬಂದಂಥ ಕೆಲವೊಂದು ಮರಿಗಳು ಕೂಡ ಇದರಲ್ಲಿ ಅಡಗಿಕೊಂಡಿದೆ. ಸೊ ಚೆನ್ನಾಗಿರೋ ಕುರಿಗಳು, ಬಟ್ ನೀವು ನೋಡೋದಕ್ಕೆ ಬಡಕ ಬಡಕ ಕಾಣ್ಬೋದು, ಅಂದರೆ ಸೊಟ್ಟಂಬಟ್ಟ, ಅಂದರೆ ರಸ ಇಲ್ಲದಿರೋ ಥರ ಕಾಣ್ಬೋದು. ಸೊ ತುಂಬಾ ವ್ಯವಹಾರ, ಮಾರ್ನಿಂಗ್ ವ್ಯವಹಾರ ತುಂಬಾ ಜೋರಾಗಿತ್ತು. ಸೊ ಇದನ್ನು 28ರಿಂದ 30 ಸಾವಿರ ಒಂದೊಂದು ಕುರಿಗಳಿಗೆ ಹೇಳ್ತಿದ್ರು. ಬಟ್ ಫೈನಲಿ ಇದನ್ನು ತಗೊಳ್ಳೋರು 23,000 ಹಂಗೆ ಈ ಕುರಿಗಳನ್ನ ಕೇಳ್ತಿದ್ರು. ಸೊ ನಾನು ಕೂಡ ಈ ಕುರಿಗಳನ್ನ ತಗೋಬೇಕಂತ ಹೋದವನು, ಬಟ್ ನಾನು ಹೋಗುವಷ್ಟರಲ್ಲಿ ವ್ಯವಹಾರ ನಡೆದಿತ್ತು. ಸೊ ಇದು ಕೂಡ ಕುರಿಗಳು ನನಗೆ ಗೊತ್ತಿರುವಂಥ ನನ್ನ ಫ್ರೆಂಡ್ ಕುರಿಗಳಿವು. ಸೊ ನಾನು ತಗೋಬೇಕು ಅಂದ್ಕೊಂಡು ನಾನು ಅವ್ರಿಗೆ ನಿನ್ನೆನೇ ಫೋನ್ ಮಾಡಿ ಬೆಳ್ಳಂ ಬೆಳಗ್ಗೆ ಕೇರೂರು ಸಂತೆಯಲ್ಲಿ ನಾನು ಹಾಜರಿದ್ದೆ. ಈ ಕುರಿಗಳನ್ನ ಕೊಂಡ್ಕೋಬೇಕು ಅಂತ ನಾನು ಕೂಡ ಇವತ್ತು ಕೇರೂರು ಸಂತೆಯಲ್ಲಿ ಹೋಗಿ ನಿಂತ್ಕೊಂಡೆ. ಬಟ್ ನಾನು ಹೋಗುವಷ್ಟರಲ್ಲಿ ವ್ಯವಹಾರ ನಡೆದಿತ್ತು. ಸೊ ತುಂಬ ಚೆನ್ನಾಗಿರೋ ಕುರಿಗಳು ವ್ಯವಹಾರ ನಾನು ನಿಂತ್ಕೊಳ್ಳುವಷ್ಟರಲ್ಲಿ ಒಂದು 24,500ಕ್ಕೆ ಒಂದು ಕುರಿಗಳ ವ್ಯವಹಾರ ಆಗಿತ್ತು. ಅದರಲ್ಲಿ ಕೆಲವೊಂದು ಕುರಿಗಳು, ಸೊ ಅಂದರೆ ಒಂದು 5 ಕುರಿಗಳನ್ನ ತೆಗೆದು ವ್ಯವಹಾರ ಆಗಿದೆ. ಸೊ 31 ಕುರಿಯಲ್ಲಿ 5 ಕುರಿಗಳನ್ನೇನು ತೆಗೆದು ಆಗಿದೆ. ಮತ್ತು ಜೊತೆಗೆ ಇನ್ನು ಸ್ವಲ್ಪ ಬಾಕಿ ಬ್ಯಾಲೆನ್ಸ್ ಇಟ್ಕೊಂಡು ಆ ಕುರಿಗಳನ್ನ ಕೊಟ್ಟು ನಾನು ನನ್ನ ಫ್ರೆಂಡ್ಗೆ ಅಥವಾ ನನಗೆ ಗೊತ್ತಿರೋ ಕಸ್ಟಮರ್ಗೆ ಕೊಡಬೇಕು ಅಂದ್ಕೊಂಡು ನಾನು ನಿನ್ನೆ ದಿನ ಇದನ್ನು ವ್ಯವಹಾರ ಮಾಡ್ಕೋಬೇಕು ಅಂದ್ಕೊಂಡು, ಬಟ್ ಇವತ್ತು ಕೇರೂರು ಮಾರ್ಕೆಟಿಗೆ ಹೋದೆ. ಬಟ್ ಅಲ್ಲೇ ನನಗೆ ಕುರಿಗಳು ಸಿಗಲಿಲ್ಲ. ಬಟ್ ಹಣೆ ಬರ ಬೇರೆದವರಿಗಿತ್ತು, ಆ ಕುರಿಗಳು ಮಿಸ್ ಮಾಡಿಕೊಂಡೆ. ಜೊತೆಗೆ ನೋಡ್ಬೋದು ಅಮೀನ್ಗಢ ಎಳಗ ಟಗರು ಮರಿಗಳು. ಸೊ ಈ ಮರಿಗಳು ಯಾರ್ದು ಅಂತ ನನಗೆ ಗೊತ್ತಿಲ್ಲ. ಸೊ ನಾನು ತಗೋಬೇಕಿತ್ತು ಕೆಲವೊಂದು ಮರಿಗಳಿಗೆ, ಅಂದರೆ ಕೆಲವೊಬ್ಬರಿಗೆ ಕೊಂಬು ಕಿತ್ತು ಮರಿಗಳನ್ನ ಕೊಡೋ ಒಂದು ಆರ್ಡರ್ ಇತ್ತು. ಸೊ ಹಾಗಾಗಿ ಚೆನ್ನಾಗಿರೋ ಮರಿಗಳನ್ನ ನೋಡಬೇಕಂತ ಒಂದು 8 ಮರಿ ಕೊಡಬೇಕಿತ್ತು. ಚೆನ್ನಾಗಿರೋ 8 ಮರಿಗಳನ್ನ ನಾನು ಕೊಡೋದು ಬಾಕಿ ಇತ್ತು. ಹಾಗಾಗಿ ನನ್ನ ಹತ್ರ ಕೊಂಬು ಕಿತ್ತಿರುವಂಥ ಮರಿಗಳೇನಿರಲಿಲ್ಲ. ಆಲ್ಮೋಸ್ಟ್ ಕೊಂಬು ಕಿತ್ತಿರುವಂಥ 4 ತಿಂಗಳ, 4.5 ತಿಂಗಳ, 3.5 ತಿಂಗಳ ಮರಿಗಳು ನನ್ನ ಹತ್ರ ಇತ್ತು. ಬಟ್ ಕೊಂಬು ಕಿತ್ತಿರೋ ಮರಿಗಳನ್ನೇ ಬೇಕು ಅಂತ ನನ್ನ ಫ್ರೆಂಡ್ ಹೇಳಿದರು. ಹಾಗಾಗಿ ಕೆಲವೊಂದು 8 ಮರಿಗಳು, ಕೇವಲ ಕೇವಲ ಎಂಟೇ ಎಂಟು ಮರಿಗಳನ್ನ ನಾನು ಕೊಡಬೇಕಿತ್ತು. ಹಾಗಂತ ಈ ಮರಿಗಳಲ್ಲಿ ಯಾವುದಾದ್ರೂ ನೋಡ್ಬೇಕಂತ ಹೋದೆ. ಬಟ್ ಯಾರು ಕೂಡ ಈ ಮರಿಗಳಲ್ಲಿ ಅದನ್ನು ಕೊಡಲಿಲ್ಲ. ಯಾಕಂದರೆ ಸೊ ಇದು ಸಾರಾಸಟ್ಟು ವ್ಯವಹಾರ ಐತಂದರೆ ಪೂರ್ತಿ ಪೂರ್ತಿ ತೊಗೊಂಡ್ರೆ ಕೊಡ್ಬೇಕು ಅಂದ್ಕೊಂಡಿದ್ರು. ಸೊ ತುಂಬ ಚೆನ್ನಾಗಿರೋ ಮರಿಗಳು, ತುಂಬ ಉದ್ದ ಇದೆ, ತುಂಬ ನೀಟಾಗಿದೆ, ಎಲ್ಲ ವೈಟ್ ಮರಿ. ಒಂದು ಮಾತ್ರ ಅಥವಾ ಒಂದು ಅಥವಾ ಎರಡು ಕೆಂದ ಇದೆ, ಹಂಡ ಬಂಡ ಇದೆ, ಒಂದು ಬ್ಲ್ಯಾಕ್ ಇದೆ ಅನ್ಕೋತೀನಿ. ಸೊ ಎಲ್ಲ ನೀಟಾಗಿರೋ ಪರ್ಫೆಕ್ಟ್ ಇರೋ ಮರಿಗಳು, ತುಂಬಾ ನೀಟಿತ್ತು ಮರಿಗಳು. ಬಟ್ ಅದು ಕೂಡ ಅದರಲ್ಲಿ ಒಡಿಸ್ಕೊಳ್ಳಿಲ್ಲ. ಸೊ ನೋಡ್ಬೋದು, ಈ ಥರ ಮರಿಗಳು ನನ್ನ ಹತ್ರ ಯಾವಾಗಲೂ ಅವೈಲೇಬಲ್ ಇರುತ್ತೆ. ನಾನು ವೀಕ್ಲಿ ವೀಕ್ಲಿ ಈ ಥರ ಮರಿಗಳನ್ನ ಕಳಿಸ್ಕೊಡ್ತೀನಿ. ಬಟ್ ಅವರಿಗೆ ಕೊಂಬು ಕಿತ್ತಿರೋ ಮರಿಗಳನ್ನ ಕೊಡಿಸ್ಬೇಕಂತ ನನ್ನ ಹತ್ರ ಅವರು ಈಗಾಗಲೇ ವ್ಯವಹಾರ ಮಾಡ್ಕೊಂಡು ಸುಮಾರು ಒಂದು 3 ವರ್ಷದಿಂದ ನನ್ನ ಹತ್ರ ವ್ಯವಹಾರ ಮಾಡ್ತಾರೆ. ಬಟ್ ಈ ಸರಿ ಅವರು, ನಾವು ಪ್ರತಿ ವರ್ಷ ಕೊಂಬು ಕಿತ್ತದಿರೋ ಮರಿಗಳನ್ನ ಸಾಕ್ತೀವಿ, ಈ ವರ್ಷ ಕೊಂಬು ಕಿತ್ತಿರೋ ಮರಿಗಳನ್ನ ಕಳಿಸ್ಕೊಡಿ ಅಂದಮೇಲೆ ನಾನು ಆ ಥರ ಮರಿಗಳನ್ನ ಕಳಿಸ್ಕೊಡ್ಬೇಕು ಅಂತ ನಾನು ಪ್ರಯತ್ನ ಮಾಡಿದೆ. ಬಟ್ ಹಂಗೋ ಹಿಂಗೋ ಮಾಡಿ ಇವತ್ತು ಅವ್ರಿಗೂ ಕೂಡ ಒಂದು 8 ಮರಿಂದ, ಸಾರಿ, 8 ಮರಿಗಳನ್ನ ಕಳಿಸ್ಕೊಟ್ಟಿದ್ದೀನಿ. ಈ ಥರ ಮರಿಗಳು ಆಲ್ಮೋಸ್ಟ್ ನನ್ನ ಹತ್ರ ಯಾವಾಗಲೂ, ಈ ಥರ ಮರಿಗಳಿಗೆ ನನ್ನ ಹತ್ರ ಯಾವಾಗಲೂ ಬೇಡಿಕೆ ಇದ್ದೇ ಇರುತ್ತೆ. ಇದು ಸರ್ವ ದಿನ, ಸಾರಿ, ಸರ್ವಕಾಲದಲ್ಲೂ ಈ ಥರ ಮರಿಗಳನ್ನ ನನಗೆ ಕಳಿಸ್ಕೊಡಿ ಕಳಿಸ್ಕೊಡಿ ಅಂತ ನನ್ನ ಹತ್ರ ವೀಕ್ಲಿ ವೀಕ್ಲಿ ವ್ಯವಹಾರಗಳು ನಡೀತಿರುತ್ತೆ. ಸೊ ಬಟ್ ಇವಾಗ ಏನಪ್ಪ ಅಂದರೆ ಸಿಕ್ಕಾಪಟ್ಟೆ ಆರ್ಡರ್ ಇದೆ. ಸೊ ಮರಿಗಳ ಸಂಖ್ಯೆ ತುಂಬಾ ಶಾರ್ಟೇಜ್ ಇದೆ. ಸಿಕ್ಕಾಪಟ್ಟೆ ಜನ ನನಗೆ ಈ ಥರ ಮರಿಗಳನ್ನ ಕಳಿಸ್ಕೊಡಿ ಅಂತ ಈಗಾಗಲೇ ತುಂಬ ಜನ ಬುಕ್ ಮಾಡಿಕೊಂಡ್ರು ಕೂಡ ಕೆಲವೊಬ್ಬರಿಗೆ ಮರಿಗಳನ್ನ ಕಳಿಸ್ಕೊಟ್ಟಿದ್ದೀನಿ. ಇನ್ನು ಕೆಲವರಿಗೆ ಕಳಿಸ್ಕೊಡೋದು ಬಾಕಿ ಉಳ್ಕೊಂಡು ತುಂಬ ವ್ಯವಹಾರಗಳು ಪೆಂಡಿಂಗ್ ಉಳ್ಕೊಂಡಿದೆ. ಆಲ್ಮೋಸ್ಟ್ ಒಂದು 3 ವ್ಯವಹಾರಗಳು ಪೆಂಡಿಂಗಲ್ಲಿ ಉಳ್ಕೊಂಡಿದೆ. ಸೊ ಹೆಂಗೋ ಹಿಂಗೋ ಮಾಡಿ ಈ ವಾರ ಆ ಎಲ್ಲ ವ್ಯವಹಾರಗಳನ್ನ ಕ್ಲೀನ್ ಮಾಡ್ಕೋತೀನಿ. ನೋಡ್ಬೋದು ಇಲ್ಲೇ ಉಸ್ಮಾನಾಬಾದಿ ಮೇಕೆಗಳು ಅಂತ ಕರಿತೀವಿ, ಕೆಲವೊಬ್ಬರು ನಾಟಿ ಮರಿಗಳು ಅಂತ ಕರೀತಾರೆ. ಸೊ ಈ ಥರ ಒಂದು 12 ಮರಿಗಳನ್ನ, ಸಾರಿ, 12 ಗಂಡು ಮರಿಗಳನ್ನ ಕೊಡಬೇಕಂತ ವ್ಯವಹಾರ ಆಗಿತ್ತು. ಹಾಗಾಗಿ ಅವನು ಕೂಡ ನೋಡಬೇಕು ಅಂದ್ಕೊಂಡು ಹೋದೆ. ಬಟ್ ಅಲ್ಲೂ ಕೂಡ ನೀಟಾಗಿರುವಂಥ ಮರಿಗಳು ಏನಿರಲಿಲ್ಲ. ಹಂಗೋ ಹಿಂಗೋ ಮಾಡಿಕೊಂಡು ಕೆಲವೊಂದು ಮರಿಗಳನ್ನ ಇವತ್ತು ಒಂದು 12 ಏನಪ್ಪ ಅಂದರೆ ಹೋತ್ ಮರಿಗಳು ಜೊತೆಗೆ ಒಂದು 9 ಪ್ರೆಗ್ನೆಂಟ್ ಇಲ್ದಿರುವಂಥ ಸಣ್ಣ ಮರಿಗಳಂದರೆ ಈ ಥರ ಫೀಮೇಲ್ಗಳನ್ನು ಉಸ್ಮಾನಾಬಾದಿ ಮೇಕೆ ಮರಿಗಳನ್ನ ಕೂಡ ಕೊಟ್ಟಿದ್ದೀನಿ. ಟೋಟಲಾಗಿ ಇವತ್ತು ಚೆನ್ನಾಗಿರೋ ಮೇಕೆಗಳನ್ನು ಕೂಡ ಕಳಿಸ್ಕೊಟ್ಟಿದ್ದೀನಿ. ಅದ್ರ ಜೊತೆ ಜೊತೆಗೆ ಅಮೀನಗಡ ಎಳಗ ಕುರಿಗಳಂದರೆ ಈ ಥರ ವೈಟ್ ಕುರಿಗಳು, ವೈಟ್, ಸಾರಿ, ವೈಟ್ ಕುರಿಗಳು, ಅವನ್ನ ಒಂದು ಪ್ರೆಗ್ನೆಂಟ್ ಇರೋದು ಕೇವಲ ಎರಡೆರಡು ಪ್ರೆಗ್ನೆಂಟ್ ಕುರಿಗಳನ್ನ ಕಳಿಸ್ಕೊಟ್ಟಿದ್ದೀನಿ. ಜೊತೆಗೆ ಈ ಥರ ಆಲ್ಮೋಸ್ಟ್ ಆಗಿ ಈ ಥರ ಅಮೀನಗಡ ಎಳಗ ಟಗರು ಮರಿಗಳಂತೂ ನಾನು ವೀಕ್ಲಿ ವೀಕ್ಲಿ ಕಳಿಸ್ಕೊಡ್ತಿರ್ತೀನಿ. ಆ ಥರ ಟಗರು ಮರಿಗಳನ್ನ ಸುಟ್ಟು ಸುಮಾರು ಇವತ್ತು ಒಂದು 33 ಟಗರು ಮರಿಗಳನ್ನ ಕಳಿಸ್ಕೊಟ್ಟಿದ್ದೀನಿ. ಅದ್ರ ಜೊತೆಗೆ ಕೆಲವೊಂದು ಮೇಕೆ ಮತ್ತು ಕೆಲವೊಂದು ಪ್ರೆಗ್ನೆಂಟ್ ಇರುವಂಥ ಎಳಗ ಕುರಿಗಳು ಮತ್ತು ಈ ಥರ ಕಟ್ಟಿಂಗ್ ಪೀಸ್ಗಂತ ಇವತ್ತೇನು ಕಳಿಸ್ಕೊಟ್ಟಿಲ್ಲ. ನಿನ್ನೆ ದಿನ ಬಸವನ ಬಾಗೇವಾಡಿಯ ಸಂತೆಯಿಂದ ಕಳಿಸ್ಕೊಟ್ಟಿದ್ದೆ. ಸೊ ಇನ್ನೂ ಕೆಲವೊಂದು ಮರಿಗಳ ವ್ಯವಹಾರ ಉಳ್ಕೊಂಡಿದೆ. ಸೊ ನೆಕ್ಸ್ಟ್ ಮತ್ತೆ ನಾನು ಶುಕ್ರವಾರ ಮತ್ತೆ ಮುಧೋಳ್ ಸಂತೆಯಿಂದ ಗಾಡಿ ಲೋಡ್ ಮಾಡಿ ಮತ್ತೆ ಶನಿವಾರ ಕೂಡ ಅಮೀನಗಡ ಸಂತೆಯಿಂದ ಮರಿಗಳನ್ನ ಲೋಡ್ ಮಾಡಿ ಕಳಿಸ್ಕೊಡ್ತೇನೆ. ನಿಮಗೂ ಕೂಡ ಈ ಥರ ಮರಿಗಳು ಬೇಕಾದರೆ ನನಗೆ ಕಾಲ್ ಮಾಡಿ. Thank you very much. ನಮಸ್ಕಾರ, ಎಲ್ರಿಗೂ ಒಳ್ಳೆಯದಾಗಲಿ. ಜೊತೆಗೆ ಹೆಚ್ಚಿನ ಸಂಖ್ಯೆಯಲ್ಲಿ ನನ್ನ ವಿಡಿಯೋನ ಶೇರ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾನೆ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.